ರಾಜಕೀಯ ದೈತ್ಯ ನಮ್ಮೆಲ್ಲರಿಗೂ ಹಿರಿಯರಂತ ದೇವೇಗೌಡರ ಹಠ, ದೇವೇಗೌಡರ ಅವಿರತವಾದಂಥ 8-10 ದಿವಸಗಳಿಂದ ಅವರ ಹೋರಾಟ, ಜೊತೆಗೆ ಅವರು ಮೊಮ್ಮಗನನ್ನ ಗೆಲ್ಲಿಸಲೇಬೇಕು ಅನ್ನುವ ಒಂದು ಶಪಥ, ಕುಮಾರಸ್ವಾಮಿ ಅವರು ಅವರ ತೆರವಾದಂಥ ಸ್ಥಾನ ಅವರ ಮಗ ಗೆಲ್ಲೇಬೇಕು ಅಂತೇಳಿ ಅವರ ಎಲ್ಲ ಅವಿರತವಾದಂಥ ಹೋರಾಟ. ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಪ್ರಾಬಲ್ಯ ಉಳ್ಳಂತ ಈ ಒಂದು ಕ್ಷೇತ್ರದಲ್ಲಿ ಆ ಒಂದು ಕ್ಷೇತ್ರವನ್ನ ಜೆಡಿಎಸ್ಗೆ ಉಳಿಸ್ಕೋಬೇಕು ಅಂತೇಳಿ ಸುತ್ತಮುತ್ತ ಜಿಲ್ಲೆಗಳಿಂದ ಪ್ರಭಾವಿ ಮುಖಂಡರುಗಳು ಬಂದು ಅವ್ರ ಪರವಾಗಿ ಹೋರಾಟ ಮಾಡಿದಂಥದ್ದು. ನನ್ನ ಪರವಾಗಿ ಪಕ್ಷದ ಕಾರ್ಯಕರ್ತರು, ಮುಖಂಡರು ಹೋರಾಟ ಮಾಡ್ತಾ ಇದ್ರು. ಹಾಗೆ ಎರಡು ಒಂದು ರೀತಿ ಸಮಬಲದ ಹೋರಾಟ ಅಂತ ಅನ್ಸುತ್ತೆ. ಆದ್ರೂ ಎಲ್ಲ ಒಂದ್ ಕಡೆ ಕೆಲವು ಸ್ಟೇಟ್ಮೆಂಟ್ಗಳು, ಕೆಲವರ ಮಾತುಗಳು ಒಂದು ಸ್ವಲ್ಪ ಜನರ ಭಾವನೆಗೆ ಘಾಸಿಯಾಗಿದೆ ಅಂತ ಅನ್ಸುತ್ತೆ. ಜಮೀರ್ ಅವರ ಸ್ಟೇಟ್ಮೆಂಟ್ ಇಂದ ಒಂದಷ್ಟು ಲಾಭ ಆದ್ರೆ ಒಂದಷ್ಟು ನಷ್ಟನೂ ಕೂಡ ಆಗಿದೆ. ಮುಸ್ಲಿಂ ಮತಗಳ ಕ್ರೋಢೀಕರಣ ಒಂದ್ ಕಡೆ ಆಗು ಪ್ರಯತ್ನದಲ್ಲಿದ್ದಾಗ ಇನ್ನೊಂದು ಕಡೆ ಅವರ ಮಾತಿನ ಆಘಾತ ಇನ್ನೊಂದು ಸಮುದಾಯಕ್ಕೆ ಬರಬೇಕಾದಂತ ನನ್ನ ಮತಗಳು ಬರ್ಲಿ ಸಂಖ್ಯೆ ಕಡಿಮೆ ಆಯ್ತು ಅಂತ ಅನ್ಸುತ್ತೆ. ಅದು ಒಂದು ಮಾಧ್ಯಮಗಳು ಬಹಳ ದೊಡ್ಡದಾಗಿ ಬಿತ್ತರ ಮಾಡಿ ಅದನ್ನೇ ಸುದ್ದಿ ಮಾಡೋದ್ರಿಂದ ನನಗೆ ಸ್ವಲ್ಪ ಅದರಿಂದ ಆಘಾತ ಆಗಿದೆ ಅಂತ ಇತ್ತೀಚಿನ ನಾನು ನಿನ್ನೆಯಿಂದ ಮಾಡಿದಂತ ನಮ್ಮ ಮುಖಂಡರ ಕರೆದು ಚರ್ಚೆ ಮಾಡಿದಾಗ ಬಂದಂತ ಸತ್ಯದಲ್ಲಿ ಅವರ ಮಾತುಕತೆಗಳಲ್ಲಿ ಜೆಡಿಎಸ್ನ ಮುಖಂಡರು ನನಗೆ ಮಾತಾಡ್ಬೇಕು ಅಂತಿದ್ರು ಕೂಡ ಈ ಒಂದೆರಡು ಘಟನೆಗಳು, ಒಂದೆರಡು ಸ್ಟೇಟ್ಮೆಂಟ್ಗಳು, ಅವರು ವಾಪಸ್ ಅವ್ರ ಪಕ್ಷಕ್ಕೆ ಹೋದ್ರು, ನಮಗೆ ಮತ ಹಾಕ್ಲಿಲ್ಲ ಅನ್ನೋ ಮಾತು ಕೂಡ ಚರ್ಚೆ ಬರ್ತಾ ಇದೆ. ನಿರಾಶಾದಾಯಕವಾದಂತ ವಿಷಯ ಏನಲ್ಲ, ಒಟ್ಟಾರೆ ಚುನಾವಣೆ ಸಮಬಲ ಇದೆ, ಯಾರೇ ಗೆದ್ರು ಕೂದಳೆಯ ಅಂತರದಲ್ಲಿ ಗೆಲ್ಬೋದು ಅನ್ಸುತ್ತೆ. ಆದ್ರೆ ಒಂದು ಉತ್ತಮವಾದಂತ ಹೋರಾಟವನ್ನ ಕೊಟ್ಟಿದ್ದೀವಿ ಅನ್ನೋ ಒಂದು ಆತ್ಮವಿಶ್ವಾಸ ಇದೆ. ನೋಡೋಣ ಏನಾಗುತ್ತೆ ಅಂತ. ರಾಜಕೀಯ ದೈತ್ಯ ನಮ್ಮೆಲ್ಲರಿಗೂ ಹಿರಿಯರಂತ ದೇವೇಗೌಡರ ಹಠ, ದೇವೇಗೌಡರ ಅವಿರತವಾದಂತ 8-10 ದಿವಸಗಳಿಂದ ಅವರ ಹೋರಾಟ, ಜೊತೆಗೆ ಅವರು ಮೊಮ್ಮಗನನ್ನ ಗೆಲ್ಲಿಸಲೇಬೇಕು ಅನ್ನುವ ಒಂದು ಶಪಥ, ಕುಮಾರಸ್ವಾಮಿ ಅವರು ಅವರ ತೆರವಾದಂಥ ಸ್ಥಾನ ಅವರ ಮಗ ಗೆಲ್ಲೇಬೇಕು ಅಂತೇಳಿ ಅವರ ಎಲ್ಲ ಅವಿರತವಾದಂಥ ಹೋರಾಟ. ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಪ್ರಾಬಲ್ಯ ಉಳ್ಳಂತ ಈ ಒಂದು ಕ್ಷೇತ್ರದಲ್ಲಿ ಆ ಒಂದು ಕ್ಷೇತ್ರವನ್ನ ಜೆಡಿಎಸ್ಗೆ ಉಳಿಸ್ಕೋಬೇಕು ಅಂತೇಳಿ ಸುತ್ತಮುತ್ತ ಜಿಲ್ಲೆಗಳಿಂದ ಪ್ರಭಾವಿ ಮುಖಂಡರುಗಳು ಬಂದು ಅವ್ರ ಪರವಾಗಿ ಹೋರಾಟ ಮಾಡಿದಂಥದ್ದು. ನನ್ನ ಪರವಾಗಿ ಪಕ್ಷದ ಕಾರ್ಯಕರ್ತರು, ಮುಖಂಡರು ಹೋರಾಟ ಮಾಡ್ತಾ ಇದ್ರು. ಹಾಗೆ ಎರಡು ಒಂದು ರೀತಿ ಸಮಬಲದ ಹೋರಾಟ ಅಂತ ಅನ್ಸುತ್ತೆ. ಆದ್ರೂ ಎಲ್ಲ ಒಂದ್ ಕಡೆ ಕೆಲವು ಸ್ಟೇಟ್ಮೆಂಟ್ಗಳು, ಕೆಲವರ ಮಾತುಗಳು ಒಂದು ಸ್ವಲ್ಪ ಜನರ ಭಾವನೆಗೆ ಘಾಸಿಯಾಗಿದೆ ಅಂತ ಅನ್ಸುತ್ತೆ. ಜಮೀರ್ ಅವರ ಸ್ಟೇಟ್ಮೆಂಟ್ ಇಂದ ಒಂದಷ್ಟು ಲಾಭ ಆದ್ರೆ ಒಂದಷ್ಟು ನಷ್ಟನೂ ಕೂಡ ಆಗಿದೆ. ಮುಸ್ಲಿಂ ಮತಗಳ ಕ್ರೋಢೀಕರಣ ಒಂದ್ ಕಡೆ ಆಗು ಪ್ರಯತ್ನದಲ್ಲಿದ್ದಾಗ ಇನ್ನೊಂದು ಕಡೆ ಅವರ ಮಾತಿನ ಆಘಾತ ಇನ್ನೊಂದು ಸಮುದಾಯಕ್ಕೆ ಬರಬೇಕಾದಂತ ನನ್ನ ಮತಗಳು ಬರ್ಲಿ ಸಂಖ್ಯೆ ಕಡಿಮೆ ಆಯ್ತು ಅಂತ ಅನ್ಸುತ್ತೆ. ಅದು ಒಂದು ಮಾಧ್ಯಮಗಳು ಬಹಳ ದೊಡ್ಡದಾಗಿ ಬಿತ್ತರ ಮಾಡಿ ಅದನ್ನೇ ಸುದ್ದಿ ಮಾಡೋದ್ರಿಂದ ನನಗೆ ಸ್ವಲ್ಪ ಅದರಿಂದ ಆಘಾತ ಆಗಿದೆ ಅಂತ ಇತ್ತೀಚಿನ ನಾನು ನಿನ್ನೆಯಿಂದ ಮಾಡಿದಂತ ನಮ್ಮ ಮುಖಂಡರ ಕರೆದು ಚರ್ಚೆ ಮಾಡಿದಾಗ ಬಂದಂತ ಸತ್ಯದಲ್ಲಿ ಅವ್ರ ಮಾತುಕತೆಗಳಲ್ಲಿ ಜೆಡಿಎಸ್ನ ಮುಖಂಡರು ನನಗೆ ಮತ ಹಾಕ್ಬೇಕು ಅಂತಿದ್ರು ಕೂಡ ಈ ಒಂದೆರಡು ಘಟನೆಗಳು, ಒಂದೆರಡು ಸ್ಟೇಟ್ಮೆಂಟ್ಗಳು, ಅವರು ವಾಪಸ್ ಅವ್ರ ಪಕ್ಷಕ್ಕೆ ಹೋದ್ರು, ನಮಗೆ ಮತ ಹಾಕ್ಲಿಲ್ಲ ಅನ್ನೋ ಮಾತು ಕೂಡ ಚರ್ಚೆ ಬರ್ತಾ ಇದೆ. ನಿರಾಶಾದಾಯಕವಾದಂತ ವಿಷಯ ಏನಲ್ಲ, ಒಟ್ಟಾರೆ ಚುನಾವಣೆ ಸಮಬಲ ಇದೆ, ಯಾರೇ ಗೆದ್ರು ಕೂದಳೆಯ ಅಂತರದಲ್ಲಿ ಗೆಲ್ಬೋದು ಅನ್ಸುತ್ತೆ. ಆದ್ರೆ ಒಂದು ಉತ್ತಮವಾದಂತ ಹೋರಾಟವನ್ನ ಕೊಟ್ಟಿದ್ದೀವಿ ಅನ್ನೋ ಒಂದು ಆತ್ಮವಿಶ್ವಾಸ ಇದೆ. ನೋಡೋಣ ಏನಾಗುತ್ತೆ.
ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಮೂರೂ ಪಕ್ಷಗಳು ನಿಖಿಲ್ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸ್ಕೊಳ್ತಾ ಇದೆ. ಚನ್ನಪಟ್ಟಣದ ಬೈ ಎಲೆಕ್ಷನ್ ಏನಿದೆ, ಬೈ ಎಲೆಕ್ಷನ್ ಅಲ್ಲಿ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಗೆಲ್ಲುವುದು ಬಹುತೇಕ ನಿಶ್ಚಿತ. ಮೂರೂ ಪಕ್ಷಗಳು ಸೇರಿ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಗೆಲ್ಲಿಸ್ತಾ ಇದ್ದಾರೆ. ಜಮೀರ್ ಅಹಮದ್ ಹೇಳಿದಂತಹ ಆ ಎರಡು ಮಾತುಗಳು, ದೇವೇಗೌಡರ ಕುಟುಂಬವನ್ನ ಖರೀದಿ ಮಾಡ್ತೇವೆ ನಾವು ಅಂತ ಹೇಳಿದಂತಹ ಮಾತು, ಕುಮಾರಸ್ವಾಮಿ ಅವರನ್ನ ಕರಿಯ ಅಂತ ಹೇಳಿದಂತಹ ಮಾತು, ಈ ಎರಡೂ ಸಹ ಕೊನೆ ಕ್ಷಣದಲ್ಲಿ ಬದಲಾವಣೆ ಆಯಿತು. ಆರಂಭದಲ್ಲಿ ಕಾಂಗ್ರೆಸ್ ಪಕ್ಷದ ಯಾರು cpyogeshwar ಅವರು ಮುಂದಿದ್ರು, 70% 30% ಇತ್ತು. ಕಾಂಗ್ರೆಸ್ 70, ಜೆಡಿಎಸ್ 30 ಇತ್ತು. 60 ಪ್ಲಸ್ 60 ಇತ್ತು, 40ಕ್ಕಾಯ್ತು.
ಕೊನೆ ಹಂತದಲ್ಲಿ 50-50 ಬಂತು. ಯಾವತ್ತು ದೇವೇಗೌಡರು ಅಖಾಡಕ್ಕೆ ಇಳಿದ್ರೋ ಆಗ ಚಿತ್ರಣ ಬದಲಾವಣೆ ಮಾಡಕ್ಕೆ ಪ್ರಾರಂಭ ಆಯಿತು. ಅಂತಿಮವಾಗಿ ಏನು ಫೋಟೋ ಫಿನಿಶ್ ಅಂತರದಲ್ಲಿ ಯಾರಾದರೂ ಗೆಲ್ಲಬಹುದು ಅಂತ ಇತ್ತು. ಕೊನೆಯ ಸಮಯದಲ್ಲಿ ಜಮೀರ್ ಅಹಮದ್ ಅವರು ಬಂದು ಹೇಳಿದಂಥ ಆ ಮಾತುಗಳಿದಾವಲ್ಲ, ಆ ಮಾತು ಎಲ್ಲ ಒಂದು ಕಡೆ ಒಕ್ಕಲಿಗ ಸಮುದಾಯವನ್ನು ಒಂದು ಮಾಡಲಿಕ್ಕೆ ಅವರ ಮಾತು ಪ್ರೇರಣೆ ಆಯಿತು. ಒಕ್ಕಲಿಗರು ಏನು ದೇವೇಗೌಡರ ಕುಟುಂಬವರನ್ನ ಖರೀದಿ ಮಾಡ್ತೇವೆ ಅಂತ ಏನು ಹೇಳಿಕೆ ಕೊಟ್ಟರು, ಕುಮಾರಸ್ವಾಮಿ ಅವರನ್ನ ಕರಿಯ ಅಂದಿದ್ದು ಅದು ಪಕ್ಕಕ್ಕಿಟ್ಟರು ಸಹ ಇಡೀ ದೇವೇಗೌಡರ ಕುಟುಂಬವನ್ನು ನಾವು ಖರೀದಿ ಮಾಡ್ತೀವಿ ಅಂತ ಯಾವಾಗ ಹೇಳ್ತು, ಆಗ ಇದ್ದಕ್ಕಿದ್ದಂಗೆ ಚಿತ್ರಣವೇ ಬದಲಾವಣೆ ಆಗಿ ಹೋಯಿತು. ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ, ಯೋಗೀಶ್ವರ್ ಅವರು ಗೆದ್ರೆ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ, ಈ ಜಿಲ್ಲೆಯವರು ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ಏನು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟರು, ಅದು ಸಹ ಎಲ್ಲ ಒಂದು ಕಡೆ ಈ ಅಹಿಂದ ವರ್ಗಗಳಿಗೆ, ಸಿದ್ದರಾಮಯ್ಯನವರ ಅಭಿಮಾನಿಗಳಿಗೆ ಎಲ್ಲ ಒಂದು ಕಡೆ ಇಲ್ಲಿ ಯೋಗೇಶ್ವರ್ ಅವರ ಗೆದ್ರೆ ಸಿದ್ದರಾಮಯ್ಯನವರ ಕುರ್ಚಿ ಅಲುಗಾಡುತ್ತೆ, DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಎಂಬ ವಿಚಾರವೂ ಸಹ ಇಲ್ಲಿ ವರ್ಕೌಟ್ ಆಗಿದೆ. ಅದಕ್ಕೆ ಹೇಳಿದ್ದು JDS, BJP ಮತ್ತು ಕಾಂಗ್ರೆಸ್ ಮೂರು ಪಕ್ಷಗಳು ಸೇರಿ ನಿಖಿಲ್ ಅವರನ್ನ ಗೆಲ್ಲಿಸ್ತಾ ಇದ್ದಾರೆ. ಇಲ್ಲಿ ಅಲ್ಪಸಂಖ್ಯಾತರ ಓಟುಗಳು ಏನಿದೆಯಲ್ಲ, ಮುಸ್ಲಿಂ ಮತದಾರರ ಓಟು ಏನಿದೆಯಲ್ಲ, ಅದು 25,000 ರಿಂದ 30,000 ಇದೆ ಅಂತ ಹೇಳಲಾಗ್ತದೆ. ಅದರಲ್ಲಿ ಒಂದು 80% ಕಾಂಗ್ರೆಸ್ಗೆ ಬರ್ಬೋದು, 20% JDSಗೆ ಹೋಗ್ಬೋದು. ಇನ್ನು ಯಡಿಯೂರಪ್ಪನವರು ಬಂದು ಭಾಷಣ ಮಾಡಿ ಹೋದ್ರು, ಲಿಂಗಾಯತ ಮತಗಳು ಕ್ರೋಢೀಕರಣ ಆಗಿ ಬಿಜೆಪಿಯ ಮೈತ್ರಿ ಅಭ್ಯರ್ಥಿ ಏನಿದಾರಲ್ಲ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಹೋಗ್ತಾ ಇದೆ. ಇನ್ನು ಒಕ್ಕಲಿಗರಲ್ಲಿ ಏನು 50-50 ಇತ್ತು, ಒಕ್ಕಲಿಗರಲ್ಲಿ ಏನಾಯಿತು 80% 20 ಆಗ್ತಾ ಇದೆ. 80% 20, 80% JDS ಹೋಗ್ತಾ ಇದೆ, 20% ಕಾಂಗ್ರೆಸ್ಗೆ ಹೋಗ್ತಾ ಇದೆ. ಇದು ಚನ್ನಪಟ್ಟಣದ ಬೈ ಎಲೆಕ್ಷನ್ ಅಲ್ಲಿ ರೋಚಕ ತಿರುವು ತಗೊಳ್ತಾ ಇರುವಂಥದ್ದು. ಒಂದು ಮಾತು ಆಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತ ಏನು ಹೇಳ್ತೀವಲ್ಲ ನಾವು, ಜಮೀರ್ ಅಹಮದ್ ಖಾನ್ ಅವರು ಹೇಳಿದಂತ ಆ ಮಾತುಗಳು ಇವತ್ತು ಎಲ್ಲವೂ ತಿರುಗು ಮುರುಗು ಆಗ್ತಾ ಇದೆ. ಅವರು ಆ ಮಾತಿನಿಂದಾಗಿ ಇವತ್ತು ಚಿತ್ರಣವೇ ಬದಲಾವಣೆ ಆಗಿದೆ. ಇಲ್ಲಿ ಲೆಕ್ಕಾಚಾರಗಳು ಬದಲಾವಣೆ ಆಗೋದು. ಅವ್ರು ಹೇಳ್ತಾರೆ ನಾವು ಗ್ಯಾರಂಟಿಗಳನ್ನ ಕೊಟ್ವಿ, ನಾವು ಗ್ಯಾರಂಟಿಗಳನ್ನ ಕೊಟ್ವಿ, ನಾವು ಅದು ಮಾಡಿದ್ರಿ ಇದು ಮಾಡಿದ್ರಿ. ಯಾವ ಭಾಷಣವೂ ವರ್ಕೌಟ್ ಆಗೋದಿಲ್ಲ, ಯಾವ ಭಾಷಣವೂ ಎಲೆಕ್ಷನ್ ಟೈಮಲ್ಲಿ ವರ್ಕೌಟ್ ಆಗೋದಿಲ್ಲ. ಎಲ್ಲ ಚುನಾವಣೆಗಳಲ್ಲಿ 90%, 10% ಬಿಟ್ಟಾಕಿ 90% ವರ್ಕೌಟ್ ಆಗೋದು ಜಾತಿ ರಾಜಕಾರಣವೇ. ಇಂಥ ಜಾತಿಯವರು ಎಷ್ಟು ಓಟ್ ಹಾಕ್ತಾರೆ, ಯಾವುದೇ ಮಾಧ್ಯಮಗಳನ್ನು ನೀವು ತೆಗೆದುಕೊಳ್ಳಿ, ಯಾವುದೇ ಚಾನೆಲ್ಗಳಲ್ಲಿ ಡಿಸ್ಕಷನ್ ತಗೊಳ್ಳಿ, ಈ ಜಾತಿಯವರು ಇಷ್ಟಿದ್ದಾರೆ, ಈ ಜಾತಿಯವರು ಈ ಪಕ್ಷಕ್ಕೆ ಓಟ್ ಹಾಕ್ತಾರೆ ಅಂತೇಳಿ ವಿಶ್ಲೇಷಣೆ ನಡೆಯುತ್ತೆ ಹೊರತು ಡೆವಲಪ್ಮೆಂಟ್ ಬಗ್ಗೆ ಯಾರೂ ಮಾತಾಡೋದಿಲ್ಲ. ಡೆವಲಪ್ಮೆಂಟ್ ಬಗ್ಗೆ ಯಾರೂ ಮಾತಾಡೋದಿಲ್ಲ.
ಇದು ಇವತ್ತಿನ ರಾಜಕೀಯ ಪರಿಸ್ಥಿತಿ. ನೀವು ಇಡೀ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೆ ತಗೊಳ್ಳಿ, ಯಾವುದೇ ಲೋಕಸಭಾ ಆಗಲಿ ಯಾವುದೇ ವಿಧಾನಸಭಾ ತಗೊಳ್ಳಿ, ಎಲ್ಲ ಕಡೆ ವರ್ಕೌಟ್ ಆಗೋದು ಜಾತಿ ವ್ಯವಸ್ಥೆ. ಚನ್ನಪಟ್ಟಣದಲ್ಲೂ ಸಹ ಇದೇ ಆಗ್ತಾ ಇರುವಂಥದ್ದು. ಅಂತಿಮವಾಗಿ JDSನವರು ಜಮೀರ್ ಅಹಮದ್ ಖಾನ್ಗೆ thanks ಹೇಳ್ಬೇಕಾಗುತ್ತೆ. ರಿಸಲ್ಟ್ ಬಂದ ದಿವಸ ಜಮೀರ್ ಅಹಮದ್ ಖಾನ್ಗೆ thanks ಹೇಳ್ಬೇಕಾಗುತ್ತೆ. ಜಮೀರ್ ಅಹಮದ್ ಖಾನ್ ಅವರ ಎರಡು ಮಾತುಗಳು JDS ಪಕ್ಷವನ್ನ ಗೆಲ್ಲಿಸೋದಕ್ಕೆ ಎರಡು ಬಾರಿ ಸೋತಿದ್ದಂತಹ ನಿಖಿಲ್ ಕುಮಾರಸ್ವಾಮಿ ಅವರ ಮೇಲೆ ಅನುಕಂಪ ಇತ್ತು. ಅನಿವಾರ್ಯವಾಗಿ JDS ಪಕ್ಷದ ಅಭ್ಯರ್ಥಿಯಾದರು. ಒಂದ್ ವೇಳೆ cpyogeshwar JDS ಚಿಹ್ನೆ ಮೇಲೆ ಸ್ಪರ್ಧೆ ಮಾಡಿದ್ರೆ, JDS ಚಿಹ್ನೆ ಸ್ಪರ್ಧೆ ಮಾಡಿದ್ರೆ ಯೋಗೇಶ್ವರ್ ಅವರು ಗೆಲ್ತಿದ್ರು. ಈಗೇನಾಯ್ತು? ಕಾಂಗ್ರೆಸ್ ಪಕ್ಷದ ಕಡೆ ಹೋದ್ರು, ಕಾಂಗ್ರೆಸ್ ಪಕ್ಷದವ್ರು ಬಂದು ಮಾತಾಡಿದ್ರು, ಸಚಿವರು ಮಾತಾಡಿದ್ರು, ಮುಖ್ಯಮಂತ್ರಿಗಳು ಮಾತಾಡಿದ್ರು, ದೇವೇಗೌಡರನ್ನ ಮುಖ್ಯಮಂತ್ರಿ ಮಾಡಿದ್ದೆ ನಾನೇ ಅಂತ ಹೇಳಿದ್ರು, ದೇವೇಗೌಡರ ಬಗ್ಗೆ ಮಾತನಾಡಿದ್ರು. ಎಲ್ಲ ಒಂದು ಕಡೆ ಆ ಸಮಾಜದ ಮತಗಳು ಕ್ರೋಢೀಕರಣ ಆಗೋದಕ್ಕೆ ಅಲ್ಲಿ ಪ್ರಾರಂಭ ಆದವು. ಈ ಮೂರು ಪಕ್ಷಗಳು ಸೇರಿ ಏನು ನಿಖಿಲ್ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸ್ತಾ ಇರುವಂಥದ್ದು ಇದು ನಿಜ. ಎಲೆಕ್ಷನ್ ಮುಗೀತು. ಎಲೆಕ್ಷನ್ ಮುಗಿದಾದ್ಮೇಲೆ ಇವತ್ತೇನು ಹೊರಗಡೆ ಬಂದಂತಹ ಮತದಾರರು ಏನ್ ಮಾತನಾಡ್ಕೊಳ್ತಾ ಇದ್ದಾರೆ ಅದರ ಬಗ್ಗೆ ನಾವು ವಿಶ್ಲೇಷಣೆ ಮಾಡೋದಾದ್ರೆ, ಇಲ್ಲಿ ಭಾವನಾತ್ಮಕವಾಗಿ ಏನು ದೇವೇಗೌಡರು ಮಾತನಾಡಿದ್ರು, ಭಾವನಾತ್ಮಕವಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಕಣ್ಣೀರು ಹಾಕಿದ್ರು, ಭಾವನಾತ್ಮಕವಾಗಿ ಆ ಸಮುದಾಯ ಒಂದು ಕಡೆ ನಿಲ್ತಾ ಇದೆ, ಇನ್ನೊಂದು ಕಡೆ ಜಮೀರ್ ಅಹಮದ್ ಖಾನ್ ಅವರ ಮಾತುಗಳು ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರ ಗೆಲುವಿಗೆ ಒಂದು ಪೂರಕವಾದಂತಹ ವಾತಾವರಣ ನಿರ್ಮಿಸಿದೆ. ಇದು ರಾಜ್ಯ ರಾಜಕಾರಣದಲ್ಲಿ ಮಾತು ಆಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತ ಪದೇ ಪದೇ ಹೇಳ್ತಾರಲ್ಲ, ಅದೇ ರೀತಿಯಾಗಿ ಆ ಗಾದೆ ಮಾತು ಸುಳ್ಳಾಗಿಲ್ಲ. ಇವತ್ತು ಜಮೀರ್ ಅಹಮದ್ ಅವರ ಮಾತು JDS ಪಕ್ಷದ ಗೆಲುವಾದ್ರೆ ಜಮೀರ್ ಅಹಮದ್ ಖಾನ್ಗೆ JDS ಪಕ್ಷದವರು thanks ಹೇಳಬೇಕು, NDAದವರು thanks ಹೇಳಬೇಕು. ಇದು ಇವತ್ತಿನ ಏನು ರಾಜಕೀಯ ಪರಿಸ್ಥಿತಿ. 3 ಬೈ ಎಲೆಕ್ಷನ್ ಅಲ್ಲಿ ಯಾರು ಏನು ಕಳ್ಕೊಳ್ತಾ ಇಲ್ಲ. ಸಂಡೂರಿನಲ್ಲಿ ಕಾಂಗ್ರೆಸ್ ಗೆಲ್ತಾ ಇದೆ, ಚಿಗ್ಗಾವಿನಲ್ಲಿ BJP ಗೆಲ್ತಾ ಇದೆ, ಚನ್ನಪಟ್ಟಣದಲ್ಲಿ JDS ಗೆಲ್ತಾ ಇದೆ. ಯಾರೂ ಕಳ್ಕೊಳ್ತಾ ಇಲ್ಲ. ನೂರಾರು ಕೋಟಿ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ವಿನಿಯೋಗ ಆಗ್ತಾ ಇದೆ. ಇದು ಇವತ್ತಿನ ರಾಜಕೀಯ ವ್ಯವಸ್ಥೆ. ಸ್ನೇಹಿತರೆ, ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.